ನೀವು ಕಾಲೇಜುಗಳಲ್ಲಿ, ವಿಶ್ವವಿದ್ಯಾಲಯಗಳಲ್ಲಿ ಪ್ರೊಫೆಸರ್ ಆಗಬೇಕೇ ಅಥವಾ ಯಾವುದಾದರೂ ಒಂದು ವಿಷಯದಲ್ಲಿ ಸಂಶೋಧನೆ ಮಾಡಿ PhD ಪಡೆಯಬೇಕೇ? ಇಂತಹ ಉನ್ನತ ಉದ್ಯೋಗಿಗಳು ನೀವಾಗಬೇಕೇ? ಹಾಗಾದರೆ NTA ಅವರು ನಡೆಸುವಂತಹ UGC net ಪರೀಕ್ಷೆಯನ್ನು ಬರೆಯಿರಿ. UGC net ಇದು ಭಾರತೀಯ ವಿಶ್ವವಿದ್ಯಾಲಯಗಳ ಮತ್ತು ಕಾಲೇಜುಗಳಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಲು ಅಥವಾ ಸಂಶೋಧನಾ ಕ್ಷೇತ್ರದಲ್ಲಿ, ಅಂದರೆ ನಾವು ಯಾವುದಾದರೂ ಒಂದು ವಿಷಯದಲ್ಲಿ, ಉದಾಹರಣೆಗೆ history, economics, sociology, English, Kannada ಅಥವಾ ಕಾಮರ್ಸ್, ಹೀಗೆ ಇನ್ನಿತರ ನಾನಾ ವಿಷಯಗಳಲ್ಲಿ PhD ಅಥವಾ MPhil ಮಾಡಲು ಸರ್ಕಾರದಿಂದ ಸಂಶೋಧನಾ ಸಹಾಯಧನ ಅಂದ್ರೆ JRF, junior research fellowship ಪಡೆಯಲು ಅರ್ಹತೆಯನ್ನು ನಿರ್ಧರಿಸುವ ಪರೀಕ್ಷೆಯಾಗಿದೆ. ಈ ಪರೀಕ್ಷೆಯನ್ನು NTA national testing ಏಜೆನ್ಸಿಯವರು ಪ್ರತಿ ವರ್ಷದಲ್ಲಿ 2 ಬಾರಿ ಜನವರಿ ಮತ್ತು ಡಿಸೆಂಬರ್ ತಿಂಗಳುಗಳಲ್ಲಿ ನಡೆಸುತ್ತಾರೆ. ಹಾಗಾದರೆ NTA ಅವರು ನಡೆಸುವ ಈ UGC net ಪರೀಕ್ಷೆಯ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹಾಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ. UGC net ಅಂದ್ರೆ University Grants Commission National Eligibility Test. ಇದು ರಾಷ್ಟ್ರಮಟ್ಟದಲ್ಲಿ ನಡೆಸಲಾಗುವ ಒಂದು ಅತ್ಯುನ್ನತ ಪರೀಕ್ಷೆಯಾಗಿದೆ. ಈ ಪರೀಕ್ಷೆಯಲ್ಲಿ ಉತ್ತೀರ್ಣರಾದ ಪೋಸ್ಟ್ ಗ್ರಾಜುಯೇಟ್ ವಿದ್ಯಾರ್ಥಿಗಳಿಗೆ ಅವರ ಮುಂದಿನ ಭವಿಷ್ಯಕ್ಕಾಗಿ ಯೂನಿವರ್ಸಿಟಿ ಮತ್ತು ಕಾಲೇಜುಗಳಲ್ಲಿ ಪ್ರೊಫೆಸರ್ ಆಗಲು ಅಥವಾ PhD ಮತ್ತು MPhil ಮಾಡಲು JRF ಸಂಶೋಧನಾ ಸಹಾಯಧನವನ್ನು ಪಡೆಯಲು ಪರೀಕ್ಷೆಯನ್ನು ಬರೆಯುವುದು ಕಡ್ಡಾಯವಾಗಿರುತ್ತದೆ. ವಿದ್ಯಾರ್ಹತೆ, ಕ್ವಾಲಿಫಿಕೇಶನ್. UGC net attend ಮಾಡಲು ನಮಗೆ ಅಗತ್ಯವಿರುವ ವಿದ್ಯಾರ್ಹತೆಗಳೇನೆಂದರೆ ಕನಿಷ್ಠ ಪೋಸ್ಟ್ ಗ್ರಾಜುಯೇಷನ್ ಪದವಿಯನ್ನ ಪಡೆದಿರಬೇಕು ಅಥವಾ PG final year ನಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಿಗೂ ಕೂಡ ಈ ಪರೀಕ್ಷೆ ಬರೆಯಲು ಅವಕಾಶವಿರುತ್ತದೆ. PGಯಲ್ಲಿ ಸಾಮಾನ್ಯ ವರ್ಗದವರಿಗೆ ಅಂದ್ರೆ ರಾಷ್ಟ್ರೀಯ ಮಟ್ಟದಲ್ಲಿ ಜನರಲ್ ಕ್ಯಾಸ್ಟ್ ಹೊಂದಿರುವಂತಹ ವಿದ್ಯಾರ್ಥಿಗಳು 55% ಅಂಕಗಳನ್ನ ಪಡೆದಿರಬೇಕಾಗಿರುತ್ತೆ ಮತ್ತು OBC, SC, ST, PW ವರ್ಗದವರಿಗೆ 50% ಅಂಕಗಳಲ್ಲಿ ತೇರ್ಗಡೆ ಆಗಿರಬೇಕಾಗಿರುತ್ತೆ. ಇದರಲ್ಲಿ ಒಂದು ಬಹುಮುಖ್ಯ ಅಂಶ ಏನಂದ್ರೆ PGಯಲ್ಲಿ ನೀವು ಯಾವುದೇ ವಿಷಯ ಪಡೆದುಕೊಂಡಿರಬಹುದು, ಆದ್ರೆ ನೀವು ನೆಟ್ ಬರೆಯುವ ವಿಷಯ PG ವಿಷಯಕ್ಕೆ ಸಂಬಂಧಿಸಿರಬೇಕು. ಅಂದ್ರೆ ನೀವು ಉದಾಹರಣೆ PGಯಲ್ಲಿ ಹಿಸ್ಟ್ರಿ ವಿಷಯದಲ್ಲಿ ಅಧ್ಯಯನ ಮಾಡಿ ನೆಟ್ ಬರೆಯುವಾಗ ಎಕನಾಮಿಕ್ಸ್ ಆಯ್ಕೆ ಮಾಡಿಕೊಂಡರೆ ಅಥವಾ ಇನ್ಯಾವುದೇ ಬೇರೆ ವಿಷಯ ತೆಗೆದುಕೊಂಡರೆ ನಿಮಗೆ ತೊಂದರೆ ಆಗುತ್ತದೆ. ಅದಕ್ಕಾಗಿ ನೆಟ್ ಅಪ್ಲಿಕೇಶನ್ ಫಿಲ್ ಮಾಡುವ ಸಂದರ್ಭದಲ್ಲಿ ಗಮನವಿಟ್ಟು ಸರಿಯಾದ ಆಯ್ಕೆಯನ್ನು ಫಿಲ್ ಮಾಡಿ. ಮತ್ತು ಫೈನಲ್ ಓದುತ್ತಿರುವ ವಿದ್ಯಾರ್ಥಿಗಳು ನೆಟ್ ಎಕ್ಸಾಮ್ ಅಟೆಂಡ್ ಮಾಡಿದರೆ ನಿಮ್ಮ PG complete ಆದ್ಮೇಲೆ ನಿಮ್ಮ ದಾಖಲೆಗಳನ್ನ ಸಲ್ಲಿಸಬೇಕಾಗುತ್ತೆ. ವಯೋಮಿತಿ, UGC net ಬರೆಯಲು ನಿಮಗೆ ಎಷ್ಟು ವಯಸ್ಸು ಇರಬೇಕಾಗಿರುತ್ತೆ ಅಂದ್ರೆ JRF ಆಯ್ಕೆ ಮಾಡಿಕೊಂಡರೆ ಗರಿಷ್ಠ ನಿಮಗೆ 30 ವರ್ಷಗಳ ಒಳಗೆ ಇರಬೇಕು ಮತ್ತು OBC, SC, ST ಮತ್ತು PW ಹಾಗೂ ಮಹಿಳೆಯರಿಗೆ ವಯೋಮಿತಿಯಲ್ಲಿ ವಿನಾಯಿತಿ ಇರುತ್ತದೆ. ಇನ್ನು ಅಸಿಸ್ಟೆಂಟ್ ಪ್ರೊಫೆಸರ್ ಪರೀಕ್ಷೆಯನ್ನು ಅಟೆಂಡ್ ಮಾಡ್ತಿದ್ದೀರಾ ಅಂದ್ರೆ ಯಾವುದೇ ವಯೋಮಿತಿ ಲಿಮಿಟ್ ಇರುವುದಿಲ್ಲ.
ಪರೀಕ್ಷೆ ಮಾದರಿ, ಎಕ್ಸಾಮ್ ಪ್ಯಾಟರ್ನ್ ಹೇಗಿರುತ್ತೆ ಅಂದ್ರೆ, ಪೇಪರ್ 1 ಮತ್ತು ಪೇಪರ್ 2 ಅಂತ ಎರಡು ಪರೀಕ್ಷೆಗಳಿರುತ್ತವೆ. ಪೇಪರ್ 1 ನಲ್ಲಿ ಸಾಮಾನ್ಯ ಅಧ್ಯಯನ, ಬೋಧನಾ ಸಾಮರ್ಥ್ಯ, ಕಮ್ಯುನಿಕೇಶನ್ ಇಂತಹ ಹಲವಾರು ವಿಷಯಗಳ ಬಗ್ಗೆ ಕೇಳಲಾಗುತ್ತೆ. ಇದರಲ್ಲಿ 50 ಪ್ರಶ್ನೆಗಳಿರುತ್ತೆ ಮತ್ತು 100 ಅಂಕಗಳಿಗೆ 1 ಗಂಟೆ ಕಾಲಾವಕಾಶವನ್ನ ಕೊಡಲಾಗುತ್ತೆ. ಪೇಪರ್ 2 ನಲ್ಲಿ ನೀವು ಯಾವ ವಿಷಯದಲ್ಲಿ ಪಿಜಿ ಪಡೆದುಕೊಂಡಿದ್ದೀರಾ ಮತ್ತು ನೆಟ್ ಅರ್ಜಿ ಫಾರ್ಮ್ ನಲ್ಲಿ ಯಾವ ವಿಷಯವನ್ನು ಆಯ್ಕೆ ಮಾಡಿಕೊಂಡಿದ್ದೀರಾ, ಅದಕ್ಕೆ ಸಂಬಂಧಿಸಿದ ಪ್ರಶ್ನೆಗಳನ್ನ ಕೇಳಲಾಗುತ್ತದೆ. ಇದರಲ್ಲಿ 100 ಪ್ರಶ್ನೆಗಳಿರುತ್ತವೆ ಮತ್ತು 200 ಅಂಕಗಳಿಗೆ 2 ಗಂಟೆಗಳ ಕಾಲಾವಕಾಶವನ್ನ ಕೊಡಲಾಗುತ್ತದೆ. ಇನ್ನು ಎರಡೂ ಪರೀಕ್ಷೆಗಳಲ್ಲಿ ಅಬ್ಜೆಕ್ಟಿವ್ ಕ್ವಶನ್ ಅಂದ್ರೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಗಳು ಇರುತ್ತವೆ ಮತ್ತು ತಪ್ಪಾದ ಉತ್ತರಕ್ಕೆ ಯಾವುದೇ ನೆಗೆಟಿವ್ ಮಾರ್ಕ್ಸ್ ಇರುವುದಿಲ್ಲ. ಪ್ರಮುಖ ದಿನಾಂಕಗಳು. UGC ನೆಟ್ಗೆ ಅರ್ಜಿ ಸಲ್ಲಿಸೋಕೆ ಯಾವ ಯಾವ ದಿನಾಂಕಗಳು ಇರುತ್ತವೆ ಅಂತ ನೋಡಿದ್ರೆ, ಅರ್ಜಿ ಸಲ್ಲಿಸುವ ಆರಂಭ ದಿನಾಂಕ ಏಪ್ರಿಲ್ 16, 2025, ಕೊನೆಯ ದಿನಾಂಕ ಮೇ 7, 2025, ರಾತ್ರಿ 11:59 ಗಂಟೆಯವರೆಗೆ ಅವಕಾಶವಿರುತ್ತದೆ. ಶುಲ್ಕ ಪಾವತಿಗೆ ಕೊನೆಯ ದಿನಾಂಕ ಮೇ 8, 2025, ರಾತ್ರಿ 11:59 ಗಂಟೆಯವರೆಗೆ ನೀಡಲಾಗುತ್ತೆ. ಅರ್ಜಿಯಲ್ಲಿ ತಪ್ಪಾದ ಮಾಹಿತಿ ಭರ್ತಿ ಮಾಡಿದ್ದರೆ ಅರ್ಜಿ ತಿದ್ದುಪಡಿ ಮಾಡಿಕೊಳ್ಳಲು ಮೇ 9, 2025ರಿಂದ ಮೇ 10, 2025ರವರೆಗೆ ಅವಕಾಶವಿರುತ್ತದೆ. ಪರೀಕ್ಷೆಯ ದಿನಾಂಕಗಳು ನೋಡೋದಾದ್ರೆ, ಜೂನ್ 21ರಿಂದ ಜೂನ್ 30ರವರೆಗೆ ನಡೆಸಲಾಗುತ್ತದೆ. ಅರ್ಜಿ ಶುಲ್ಕ ವಿವರ: ಜನರಲ್ ಕ್ಯಾಸ್ಟ್ ಅವರಿಗೆ, ಸಾಮಾನ್ಯ ವರ್ಗದವರಿಗೆ 1100 ರೂಪಾಯಿ, ಒಬಿಸಿ ಮತ್ತು ಇಡಬ್ಲ್ಯೂಎಸ್ ಜನರಲ್ ಅಭ್ಯರ್ಥಿಗಳಿಗೆ 600 ರೂಪಾಯಿ, ಎಸ್ಸಿ, ಎಸ್ಟಿ, ಪಿಡಬ್ಲ್ಯೂಡಿ, ಟ್ರಾನ್ಸ್ಜೆಂಡರ್ ಅಭ್ಯರ್ಥಿಗಳಿಗೆ 325 ರೂಪಾಯಿ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸುವಾಗ ಪೇ ಮಾಡಬೇಕಾಗುತ್ತೆ. UGC net clear ಆದ್ಮೇಲೆ ಏನು ಲಾಭ? UGC net clear ಮಾಡಿದವರು ದೇಶದ ಯಾವುದೇ ಕಾಲೇಜು ಅಥವಾ ವಿಶ್ವವಿದ್ಯಾಲಯಗಳಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಕೆಲಸ ಮಾಡಲು ಅರ್ಹರಿರುತ್ತಾರೆ. JRF clear ಮಾಡಿದವರು ಪಿಎಚ್ಡಿ ಅಥವಾ ಎಂಫಿಲ್ ಮಾಡುತ್ತಿರುವಾಗ ಮೊದಲು 2 ವರ್ಷಗಳವರೆಗೆ ಮಾಸಿಕ 31,000 ರೂಪಾಯಿಗಳನ್ನ ಪಡೆಯುತ್ತಾರೆ ಮತ್ತು ಮುಂದಿನ 3 ವರ್ಷಗಳವರೆಗೆ 35,000 ರೂಪಾಯಿಗಳನ್ನ ಪಡೆಯುತ್ತಾರೆ. ಇದು NTA ಅವರು ನಡೆಸುತ್ತಿರುವ UGC net June 2025ರ ಸಂಪೂರ್ಣ ಮಾಹಿತಿಯಾಗಿರುತ್ತದೆ. I hope guys, ನಾವು ನೀಡಿದ ಈ ಮಾಹಿತಿ ನಿಮಗೆ ಅರ್ಥಭರಿತವಾಗಿ ಮತ್ತು ಸಂಪೂರ್ಣವಾಗಿ ಸಿಕ್ಕಿರುತ್ತದೆ ಅಂತ ನಾವು ಭಾವಿಸುತ್ತೇವೆ. ಇನ್ನು ಹೆಚ್ಚಿನ ವಿವರ ಬೇಕಿದ್ದರೆ ಇವರ ಆಫೀಸಿಯಲ್ ವೆಬ್ಸೈಟ್ ಆದ ugcnet.nta.ac.inಗೆ ಭೇಟಿ ನೀಡಿ. ಮತ್ತು ನಾವು ನೀಡುತ್ತಿರುವ ಮಾಹಿತಿಗಳು ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.